ಈ ದಿನ ನಾವು ಪದಗಳ ಅರ್ಥಗಳ ಬಗ್ಗೆ ತಿಳ್ಕೊಳ್ಳೋಣ. ಓಕೆ?
ಓಕೆ.
ಸಂಭ್ರಮ.
ಸಂಭ್ರಮ.
ಸಂಭ್ರಮ ಅಂತ ಹೇಳಿದ್ರೆ ಸಡಗರ, ಉತ್ಸಾಹ.
ಸಡಗರ, ಉತ್ಸಾಹ.
ಕಾರ್ಯ. ಕಾರ್ಯ ಅಂತ ಹೇಳಿದ್ರೆ ಕೆಲಸ, ಕಾಯಕ. ಕೆಲಸ,
ಕೆಲಸ,
ಕಾಯಕ.
ಕಾಯಕ.
ಸಿಂಗರಿಸು.
ಸಿಂಗರಿಸು.
ಸಿಂಗರಿಸು ಅಂತ ಹೇಳಿದ್ರೆ ಅಲಂಕಾರ ಮಾಡು ಮತ್ತೆ ಅಲಂಕರಿಸು. ಏನಾದರೂ ನೀನು ಡೆಕೋರೇಟ್ ಮಾಡೋದು, ಅಲಂಕಾರ ಮಾಡೋದು, ಅಲಂಕರಿಸೋದು, ಇದನ್ನು ನಾವು ಅಲಂಕರಿಸು, ಅಲಂಕಾರ ಮಾಡು.
ಅಲಂಕರಿಸು, ಅಲಂಕಾರ ಮಾಡು.
ನಿರೂಪಣೆ. ನಿರೂಪಣೆ ಅಂತ ಹೇಳಿದ್ರೆ ಯಾವುದೇ ಒಂದು ವಿಷಯವನ್ನ ವಿವರಿಸುವಂಥದ್ದನ್ನ ನಿರೂಪಣೆ ಅಂತ ಕರಿತೀವಿ. ನಿರೂಪಣೆ, ವಿವರಿಸು.
ವಿವರಿಸು.
ನೆಕ್ಸ್ಟ್ ಗಣ್ಯ. ಗಣ್ಯ ಅಂತ ಹೇಳಿದ್ರೆ ಮನ್ನಣೆಗೆ ತಕ್ಕ ಅಥವಾ ಪ್ರಮುಖವಾದಂಥದ್ದು. ಅರ್ಥ ಆಯ್ತಾ? ಗಣ್ಯ.
ಗಣ್ಯ.
ಮನ್ನಣೆಗೆ ತಕ್ಕ.
ಮನ್ನಣೆಗೆ ತಕ್ಕ.
ಪ್ರಮುಖ.
ಪ್ರಮುಖ.
ನೆಕ್ಸ್ಟ್ ಪೋಷಣೆ.
ಪೋಷಣೆ.
ಪೋಷಣೆ ಅಂತ ಹೇಳಿದ್ರೆ ರಕ್ಷಣೆ ಮಾಡ್ತಕ್ಕಂಥದ್ದು, ಅದ್ರ ಬಗ್ಗೆ ಪಾಲನೆ ಮಾಡ್ತಕ್ಕಂಥದ್ದು. ಗೊತ್ತಾಗ್ತಿದ್ಯಾ? ಪೋಷಣೆ.
ಪೋಷಣೆ.
ರಕ್ಷಣೆ.
ರಕ್ಷಣೆ.
ಪಾಲನೆ.
ಪಾಲನೆ.
ನೆಕ್ಸ್ಟ್ ವಂದನೆ.
ವಂದನೆ.
ನಮಸ್ಕಾರ.
ನಮಸ್ಕಾರ.
ನಮನ.
ನಮನ.
ನೀವು ಯಾರಿಗಾದ್ರೂ ನಮಸ್ಕಾರ ಮಾಡ್ತಕ್ಕಂಥದ್ದು, ವಂದನೆ ಅಂತ ಹೇಳಿದ್ರೆ ನೀವು ಏನು ಹೇಳ್ತೀರಾ? Thank you ಅಂತ ಹೇಳ್ತೀರಲ್ವಾ? ನಮಸ್ಕಾರ, ವಂದನೆ, ನಮನ ಅಂತ ಹೇಳ್ಬೋದು. ವಂದನೆ.
ವಂದನೆ.
ನಮಸ್ಕಾರ.
ನಮಸ್ಕಾರ.
ನಮನ.
ನಮನ.
ನೆಕ್ಸ್ಟ್ ಮುಕ್ತಾಯ.
ಮುಕ್ತಾಯ.
ಮುಕ್ತಾಯ ಅಂತ ಹೇಳಿದ್ರೆ ಎಂಡ್, ಕೊನೆಯಾಗಂಥದ್ದು. ಕೊನೆ.
ಕೊನೆ.
ಅಂತ್ಯ.
ಅಂತ್ಯ.
ನೆಕ್ಸ್ಟ್ ಸಹಕಾರ.
ಸಹಕಾರ.
ಸಹಾಯ.
ಸಹಾಯ.
ನೆರವು.
ನೆರವು.
ಯಾರಿಗಾದ್ರೂ ನೀವು ಸಹಕಾರ ಅಂತ ಹೇಳಿದ್ರೆ ಹೆಲ್ಪ್ ಮಾಡುವಂಥದ್ದು, ಬೇರೆಯವ್ರಿಗೆ
ಹೆಲ್ಪ್ ಮಾಡುವಂಥದ್ದು,
ಸಹಾಯ ಮಾಡೋದು ಮತ್ತೆ ನೆರವು. ನೆಕ್ಸ್ಟ್ ಸ್ಮರಣೀಯ.
ಸ್ಮರಣೀಯ.
ನೆನಪಿಸಿಕೊಳ್ಳುವಂತಹದ್ದು. ಅಂದ್ರೆ ನೀವ ಇವಾಗ ಯಾವ ತರಗತಿನಲ್ಲಿದ್ದೀರಾ, ಅದಕ್ಕಿಂತ ಮುಂಚೆ ನೀವು ಯಾವ ತರಗತಿನಲ್ಲಿ ಓದ್ತಾ ಇದ್ರಿ ಅಂತ ನೆನೆಸ್ಕೊಳ್ಳೋ ಅಂಥದ್ದು ಸ್ಮರಣೀಯ ಅಂತ ಹೇಳಿದ್ರೆ. ನೆಕ್ಸ್ಟ್ ನೆನೆ.
ನೆನೆ.
ಇದು ಕೂಡ ಸೇಮ್, ಸ್ಮರಿಸು.
ಸ್ಮರಿಸು.
ಜ್ಞಾಪಿಸಿಕೊಳ್ಳು.
ಜ್ಞಾಪಿಸಿಕೊಳ್ಳು.
ನೆನೆ ಅಂತ ಹೇಳಿದ್ರೆ ನೀವು ಹಿಂದಿಂದನ್ನ ನೆನೆಸ್ಕೊಳ್ಳೋ ಅಂಥದ್ದು. ಈಗ ನಿನ್ನೆ ಏನ್ ಮಾಡ್ತಿದ್ವಿ, ಏನ್ ಮಾಡಿದ್ವಿ ಅಂತ ಅಂದ್ಬಿಟ್ಟು ನಾವು ನೆನೆಸ್ಕೊಳ್ತೀವಲ್ವಾ, ಅದನ್ನ ಸ್ಮರಿಸ್ಕೊಳ್ಳೋದು, ನೆನೆಸ್ಕೊಳ್ಳೋದು. ನೆನೆ ಅಂದ್ರೆ ಸ್ಮರಿಸು, ಜ್ಞಾಪಿಸಿಕೊಳ್ಳು. ಏನು?
ಸ್ಮರಿಸು, ಜ್ಞಾಪಿಸಿಕೊಳ್ಳು.
ನೆಕ್ಸ್ಟ್ ಅಪ್ರತಿಮ ಅಂತ ಹೇಳಿದ್ರೆ ಎಣಿಕೆ ಇಲ್ಲದ,
ಅಪ್ರತಿಮ ಎಣಿಕೆ ಇಲ್ಲದ,
ಅಸಮಾನವಾದ, ಅಸಮಾನವಾದ, ಅಂದ್ರೆ ಎಣಿಸಕ್ಕಾಗ್ದಲೇ ಇರೋಷ್ಟು ಅಪ್ರತಿಮ ಅಂತ ಹೇಳಿದ್ರೆ ಅರ್ಥ ಆಗ್ತಿದ್ಯಾ?
ಅಸಮಾನವಾದ.
ನಾವು ಎಣಿಸಕ್ಕಾಗ್ದಲೇ ಇರೋಷ್ಟು ಇರುವಂಥದ್ದು ನಾವು ಏನಂತೀವಿ? ಅಪ್ರತಿಮ ಅಂತ ಕರಿತೀವಿ. ನೆಕ್ಸ್ಟ್ ಕುತೂಹಲ, ಅಚ್ಚರಿ, ವಿಸ್ಮಯ.
ಕುತೂಹಲ, ಅಚ್ಚರಿ, ವಿಸ್ಮಯ.
ಕುತೂಹಲ ಅಂತ ಹೇಳಿದ್ರೆ ಅಚ್ಚರಿ, ನಿನಗೆ ಆಶ್ಚರ್ಯ ಆಗುವಂಥ ವಿಷಯಗಳು, ವಿಸ್ಮಯ ಥರದ್ದು. ನೆಕ್ಸ್ಟ್ ಪಥ, ದಾರಿ, ಹಾದಿ.
ಪಥ, ದಾರಿ, ಹಾದಿ.
ನಾವು ಈ ಪಥ ಅಂತ ಹೇಳಿದ್ರೆ ಏನಂತ ಹೇಳ್ತೀವಿ? ದಾರಿನ ಪಥ ಅಂತ ಕರಿತೀವಿ. ಅರ್ಥ ಆಯ್ತಲ್ಲ ಇವತ್ತಿಂದು?
ಹ.
Thank you.